ಬಟ್ಟಿನ ಕರಗೋದಕ್ಕೆ ಅಂತ ಇಡೋರು ತೋಟದೊಳಗೆ, ಪೊದೆ ಒಳಗೆಲ್ಲ. ಆನೆಗಳು ಅದನ್ನು ಕುಡಿಯೋಕೆ ಅಭ್ಯಾಸ ಮಾಡ್ಕೊಂಬಿಟ್ವು. ಮುಂಚೆ ಏನಾಗಿತ್ತು ಅಂದರೆ ಆನೆಗಳು ವಲಸೆ ಬಂದು ಮತ್ತು ವಾಪಸ್ ಹೋಗೋಂಥ ಪ್ರವೃತ್ತಿ ಇತ್ತು, ರೈತರ ಜಮೀನಿಗೆ ಬರ್ತಾ ಇರಲಿಲ್ಲ. ಬಟ್ ಇದು ಯಾವಾಗ ಹಿನ್ನೀರಿನಲ್ಲಿ ಇವೆಲ್ಲ ಕಾಡು ಮುಕ್ಕಾಲು ಭಾಗ ಮುಳುಗಿ ಹೋಯ್ತೋ, ಡೆಸ್ಟ್ರಾಯ್ ಆಯಿತೋ, ಕಾಡೆಲ್ಲ ಕಡಿದ್ರು, ಆಮೇಲೆ ಮರಗಳನ್ನ ಕಡಿದ್ರು. ಸಕಲೇಶ್ಪುರ, ಆಲೂರು, ಬೇಲೂರೆಲ್ಲ ಸೇರಿ ಒಂದು ಎಪ್ಪತ್ತೈದು ಜನ ಸತ್ತೋಗಿದ್ದಾರೆ. ಸ್ಯಾಂಕ್ಚುರೀಸ್ ಅಂದರೆ ದೊಡ್ಡ ಏರಿಯಾ ಬೇಡ, ಒಂದು ಐವತ್ತು ಎಕರೆ ಸಾಕು. ಪಕ್ಕದಲ್ಲಿ ನೀರು ಇರಬೇಕು, ನದಿ ಇರಬೇಕು, ಹೋಗಿ ದಿನ ಮೈ ತೊಳಿಬೇಕು, ಕರ್ಕೊಂಡೋಗಿ ಮಾವುತರು ಎರಡು ಸಲ ಮ ನದಿನಲ್ಲಿ ಮಿಂದು ಬರಬೇಕು, ಅವು ಈಜಾಡಬೇಕು, ತೊಳಿಬೇಕು ಅವನ್ನೆಲ್ಲ ಕ್ಲೀನಾಗಿ, ಮತ್ತೆ ಬಂದು ಕಟಾಕಬೇಕು, ಫುಡ್ ಕೊಡಬೇಕು. ಅದಕ್ಕೆ ಟೂರಿಸ್ಟ್ಗಳು ಬರೋ ಹಂಗೆ ಮಾಡಬೇಕು, ಟೂರಿಸ್ಟ್ಗಳಿಗೆ ಎಂಟ್ರಿ ಟಿಕೆಟ್ ಮಾಡಬೇಕು. ಅದರಿಂದನೂ ಕೂಡ ಸ್ವಲ್ಪ ಖರ್ಚು ವೆಚ್ಚದು ಇದಾಗುತ್ತೆ. ಮುಂದಕ್ಕೆ ಹೋಗಿ ಸಕಲೇಶ್ಪುರ ತಾಲೂಕು ಹೋಯಿತು, ಸಕಲೇಶ್ಪುರ ತಾಲೂಕಿಂದ ಬೇಲೂರು ತಾಲೂಕಿಗೆ ಹೋಗಿದೆ, ಅಲ್ಲಿಂದ ಮೂಡಿಗೆರೆ, ಹೀಗೆ ಪ್ರಾಬ್ಲಮ್ ಶಿಫ್ಟ್ ಆಗ್ತಾ ಹೋಗಿದೆ. ಆನೆಗಳು ಇಲ್ಲಿದೆ, ಎಚ್ಚರಿಕೆ, ಸಂಜೆ ಯಾರು ತ ಲೇಟಾಗಿ ಹಾಸನದಿಂದ ಬೇರೆ ಕಡೆಯಿಂದ ಹಳ್ಳಿಗೆ ಹೋಗೋರು ಹುಷಾರಾಗಿ ಹೋಗಬೇಕು, ಆನೆ ಇಂಥ ಜಾಗದಲ್ಲಿದೆ ನಿಮ್ಮ ಹಳ್ಳಿನಲ್ಲಿ ಅಥವಾ ಪಕ್ಕದ ಹಳ್ಳಿನಲ್ಲಿ ಅಂತ ಮೆಸೇಜ್ ಬರ್ತಾ ಇರುತ್ತೆ. ಆ ಮೆಸೇಜ್ನ ನೋಡ್ಕೊಂಡ್ರು ಅನುಕೂಲ. ಇಲ್ಲೇ ಬಿಟ್ಟು ಇಲ್ಲೇ ಮರಿ ಹಾಕಿ ಇಲ್ಲೇ ವೃದ್ಧಿಯಾಗಿ ಗುಂಪು ಸಂಖ್ಯೆ ಜಾಸ್ತಿ ಆಯಿತು. ಬಿಗಿನಿಂಗಲ್ಲಿ ಆಲೂರು ತಾಲೂಕಲ್ಲೇ ಜಾಸ್ತಿ ಜನ ಸತ್ತೋಗಿದ್ದು ಮತ್ತು ಕ್ರಾಪ್ ಡ್ಯಾಮೇಜು ಎಲ್ಲ ಆಗ್ತಾ ಇದ್ದಿದ್ದು. ನಮ್ಗೆ ಆನೆ ಅಂತ ದೊಡ್ಡ ಡ್ಯಾಮೇಜ್ ಮಾಡದೇ ಇದ್ರು ಪ್ರಾಣ ಭಯ ಇದೆ ಒಂದು. ಆಮೇಲೆ ಕೆಲಸಗಾರರು ಕೆಲಸ ಮಾಡೋ ಟೈಮಲ್ಲಿ ಬಂದರೆ ಕೆಲಸನೇ ಆಗೋಲ್ಲ, ಮತ್ತು ಭಯ ಭೀತರಾಗ್ತಾರೆ, ಮತ್ತು ವಾಪಸ್ ಕೆಲಸ ಕರ್ಸೋದು ಕಷ್ಟ. ಆನೆಗಳೇನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಹಿಂದೆ ನೈನ್ಟೀನ್ ಸೆವೆಂಟೀಸಲ್ಲಿ ಹೇಮಾವತಿ ರಿಸರ್ವಾಯರ್ ಪ್ರಾಜೆಕ್ಟನ್ನು ಬಿಲ್ಡ್ ಮಾಡಿ ನಿಲ್ಲಿಸಿದ್ರು, ನೀರನ್ನ ನಿಲ್ಲಿಸಿದ್ರು. ಆ ಹಿನ್ನೀರಿನಿಂದಾಗಿ ಇಲ್ಲಿ ಆಲ್ ಅಲಾಂಗ್ the river ಕೋ ಬಾ ಇದು ರಿವರ್ ಬಾರ್ಡ್ರಲ್ಲಿ ಇದ್ದಿದ್ದು ಒಳ್ಳೆ ಉತ್ಕೃಷ್ಟವಾದಾಗ ಇದ್ದ ಇತ್ತಲ್ಲ ಗುಣಮಟ್ಟದ ಆನೆಗಳಿಗೆ ಆಹಾರ ಆಗಿ ಅಭ್ಯಾಸ ಆಗಿದ್ದಂಥ ಗಿಡಗಳೆಲ್ಲ ಮುಳುಗೋಯ್ತು, ಬಿದಿರು ಮುಳುಗೋಯ್ತು. ಮುಂಚೆ ಏನಾಗಿತ್ತು ಅಂದರೆ ಆನೆಗಳು ವಲಸೆ ಬಂದು ಮತ್ತು ವಾಪಸ್ ಹೋಗೋಂಥ ಪ್ರವೃತ್ತಿ ಇತ್ತು, ರೈತರ ಜಮೀನಿಗೆ ಬರ್ತಾ ಇರಲಿಲ್ಲ. ಬಟ್ ಇದು ಯಾವಾಗ ಹಿನ್ನೀರಿನಲ್ಲಿ ಇವೆಲ್ಲ ಕಾಡು ಮುಕ್ಕಾಲು ಭಾಗ ಮುಳುಗೋಯ್ತೋ, ಡೆಸ್ಟ್ರಾಯ್ ಆಯಿತೋ, ಕಾಡೆಲ್ಲ ಕಡಿದ್ರು, ಆಮೇಲೆ ಮರಗಳನ್ನ ಕಡಿದ್ರು. ಅದೆಲ್ಲ ಆದಮೇಲೆ ಆನೆಗಳು ನೇರವಾಗಿ ಒಳಗಡೆ ಬಂದು ಇಲ್ಲೇ ಉಳಿಯೋದಕ್ಕೆ ಶುರು ಮಾಡಿದ್ವು, ವಾಪಸ್ ಹೋಗಲಿಲ್ಲ. ಸೊ ಆ ಮೈಗ್ರೇಷನ್ ಅನ್ನೋದನ್ನು ತಪ್ಪಿಸ್ಕೊಂಬಿಟ್ವು, ಆ ನಡವಳಿಕೆನೇ ಬಿಟ್ಬಿಟ್ವು ಕಂಪ್ಲೀಟು. ಇಲ್ಲೇ ಬಿಟ್ಟು ಇಲ್ಲೇ ಮರಿ ಹಾಕಿ ಇಲ್ಲೇ ವೃದ್ಧಿಯಾಗಿ ಗುಂಪು ಸಂಖ್ಯೆ ಜಾಸ್ತಿ ಆಯಿತು.
ಬೀಡ್ ಬಿಡಕ್ಕೆ ಶುರು ಮಾಡಿ
ಬೀಡ್ಬೇಡ ಮಧ್ಯ ಮಧ್ಯದಲ್ಲಿ ಮಧ್ಯದಲ್ಲಿ ಮಾನವರು ಸಿಕ್ಕಿದಾಗ ಸಾಯಿಸೋದು, ಗ ತೊಂದರೆ ಮಾಡೋದು, ನೋವು ಮಾಡೋದು, ಘರ್ಷಣೆ ಶುರುವಾಯಿತು.
ಘರ್ಷಣೆ
ಆಮೇಲೆ ಕೆಲವೆಲ್ಲ ಆ ಟೈಮಲ್ಲಿ ಪ್ರಾರಂಭದಲ್ಲಿ ಲಿಕ್ಕರ್, ಇಲಿಸಿಟ್ ಲಿಕ್ಕರ್ ಮಾಡೋರು ಎಲ್ಲರೂ ಕೊಡಪಾನದಲ್ಲಿ ಇಟ್ಟು ಕ ಇದು ಮಾಡಿ ಕರಗೋದಕ್ಕೆ ಎಲ್ಲ ಬಟ್ಟಿ ಬಟ್ಟಿನ ಕರಗೋದಕ್ಕೆ ಅಂತ ಇಡೋರು ತೋಟದೊಳಗೆ, ಪೊದೆ ಒಳಗೆ ಎಲ್ಲ.
ಶೇಂದಿ
ಆನೆಗಳು ಅದನ್ನು ಕುಡಿಯೋಕೆ ಅಭ್ಯಾಸ ಮಾಡ್ಕೊಂಬಿಟ್ವು. ಕೆಲವು ಆನೆಗಳು ಅದನ್ನೇ ಹುಡ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಇದು ಮಾಡ್ತಾಯಿದ್ವು.
ಓಹೋ.
ಈ ಥರ ಎಲ್ಲ ಪ್ರಾಬ್ಲಮ್ ಆಯಿತು. ಸೊ ಆನೆಗಳು ಈ ಏರಿಯಾದಲ್ಲಿ ತುಂಬ ಪ್ರಾಬ್ಲಮ್ಯಾಟಿಕ್. ಬಿಗಿನಿಂಗಲ್ಲಿ ಆಲೂರು ತಾಲೂಕಲ್ಲೇ ಜಾಸ್ತಿ ಜನ ಸತ್ತೋಗಿದ್ದು ಮತ್ತು ಕ್ರಾಪ್ ಡ್ಯಾಮೇಜು ಎಲ್ಲ ಆಗ್ತಾ ಇದ್ದಿದ್ದು. ಆಮೇಲೆ ನಮ್ಮಲ್ಲಿ ಏನಾಯಿತು, ಎಲೆಕ್ಟ್ರಿಕ್ ಫೆನ್ಸ್ಗಳು ಹಾಕೋಕ್ಕೆ ಶುರು ಮಾಡಿದ್ವಿ. ಎಲೆಕ್ಟ್ರಿಕ್ ಫೆನ್ಸ್ ಹಾಕೋಕ್ಕೆ ಶುರು ಮಾಡಿದ್ಮೇಲೆ ಪ್ರತಿ ಸಲ ನಿತ್ಯ ಶಾಕ್ ಹೊಡಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಯಿತು. ಯಾರೂ ಕೂಡ ನೀವು ಮನುಷ್ಯರು ಒಂದ್ಸಲ ಹೋಗಿ ಶಾಕ್ ಹೊಡೆದ್ರೆ ಎರಡನೇ ಸಲ ಮುಟ್ಟಕ್ಕೆ ಎಷ್ಟು ಹೆದರ್ತಾರೆ, ಅದೇ ಥರ ಆನೆಗಳು ಹೆದರೋದಕ್ಕೆ ಶುರು ಮಾಡಿ ಇದನ್ನು ಈ ಜಾಗ ಸರಿ ಇಲ್ಲ ಅಂತೇಳಿ ಬಿಟ್ಟು ಮುಂದಕ್ಕೆ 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 ಹೋಗಿ ಸಕಲೇಶ್ಪುರ ತಾಲೂಕು ಹೋಯಿತು. ಸಕಲೇಶ್ಪುರ ತಾಲೂಕಿಂದ ಬೇಲೂರು ತಾಲೂಕಿಗೆ ಹೋಗಿದೆ, ಅಲ್ಲಿಂದ ಮೂಡಿಗೆರೆ, ಹೀಗೆ ಪ್ರಾಬ್ಲಮ್ ಶಿಫ್ಟ್ ಆಗ್ತಾ ಹೋಗಿದೆ.
ಒಂದು ಪ್ಲೇಸಿಂದ ಒಂದೊಂದು ಪ್ಲೇಸ್ಗೆ. ಬಟ್ ಇದೆಲ್ಲ ಕೋರ್ಟ್ ಕಮಿಷನ್ ಎಲ್ಲ ಮಾಡಿ ಕೋರ್ಟ್ನವರೆಲ್ಲ ವರದಿ ಎಲ್ಲ ತೊಗೊಂಡಾಗ ಭಾಳ ಬಂದಿದ್ದ ಎಕ್ಸ್ಪರ್ಟ್ಸ್ಗಳು ಏನು ಹೇಳ್ತಾರೆ ಅಂದರೆ, ಆಲೂರು ತಾಲೂಕಿನಲ್ಲಿರೋ ಅಂಥ ಒಂದು ಅರಣ್ಯ ಇಲ್ಲ, ಅಲ್ಲಿ ಅರಣ್ಯ ಇಲ್ಲದೆ ಇರೋದ್ರಿಂದ ಆನೆಗಳು ಸಂಪೂರ್ಣವಾಗಿ ರೈತರ ಜಮೀನನ್ನು ಅವಲಂಬಿಸ್ಕೊಂಡು ಜೀವನ ಮಾಡ್ತಾಯಿವೆ. ಅವುಗಳು ಆನೆಗಳನ್ನ ಸೂಕ್ತ ಜಾಗ ಅಲ್ಲ, ಹಾಗಾಗಿ ಅವುಗಳನ್ನ ಸ್ಥಳಾಂತರ ಮಾಡೋದು ಒಳ್ಳೆಯದು ಅಂತೇಳಿ ಕೋರ್ಟ್ಗೆ ಒಂದು ರಿಪೋರ್ಟ್ ಕೊಟ್ಟರು. ಅದ್ರ ಮೇಲೆ ಕೋರ್ಟು ಒಂದು ಇಪ್ಪತ್ತೈದು ಆನೆನ ಹಿಡಿಯೋದಕ್ಕೆ ಪರ್ಮಿಷನ್ನು ಕೊಡ್ತು. ಒಂದು ಇಪ್ಪತ್ತ್ಮೂರು ಆನೆನೂ ಹಿಡಿದ್ರು. ಆಗ ಏನೇ ಆನೆ ಹಿಡಿದು ಹೊರಗಡೆ ಬಿಟ್ಟರು ಅವುಗಳು ಮತ್ತೆ ಪುನಃ ವಾಪಸ್ ಬರೋ ಅಂತ ಇದನ್ನು ತೋರಿಸಿದ್ವು. ಕೆಲವು ಟೈಮ್ ನಾಯಿಗಳು ಬೆಕ್ಕುಗಳು ದೂರ ಬಿಟ್ವಿ ಅಂತ ತಿಳ್ಕೊಳ್ತಾರೆ, ಮತ್ತು ಎಷ್ಟೋ ಮೈಲಿಯಿಂದ ಕಿಲೋಮೀಟ್ರಿಂದ ವಾಪಸ್ ಬಂದಿರೋದು ನಿದರ್ಶನ ಇದೆಯಲ್ಲ, ಅದೇ ಥರ ಆನೆಗಳು ಕೂಡ ವಾಪಸ್ ಬರೋದಕ್ಕೆ ಶುರುವಾಯಿತು. ಹಾಗಾಗಿ ಈಗ ಅದು ಏನು ಮಾಡೋದಕ್ಕೆ ಗೊತ್ತಾಯಿಲ್ಲ. ಪುಂಡಾನೆಗಳು ಅಂತ ಕಂಡಾಗ ಆ ಪುಂಡಾನೆಗಳನ್ನ ಸೆರೆ ಹಿಡಿತಾರೆ, ತೊಗೊಂಡೋಗಿ ಕ್ಯಾಂಪ್ಗೆ ಇಡ್ತಾರೆ, ಟೈಮಿಂಗ್ ಪಳಗಿಸ್ತಾರೆ, ಮತ್ತು ಅಲ್ಲೇ ಕ್ಯಾಂಪಲ್ಲಿ ಇಟ್ಕೊಳ್ಳೋ ಅಂತ ಇದು ಮಾಡ್ತಾರೆ. ನಾವು ಹೇಳೋದು ಅಲ್ಲಲ್ಲೇ ಪ್ರತಿ ಜಿಲ್ಲೆನಲ್ಲೋ ಅಥವಾ ಎರಡು ಜಿಲ್ಲೆ ಮೂರು ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲಿ ಪುಂಡಾನೆಗಳಿದ್ದಾವೆ ಅವಕ್ಕೆಲ್ಲ ಒಂದು ಕ್ಯಾಂಪ್ ಮಾಡಿ ಐವತ್ತು ಅರವತ್ತು ಆನೆಗಳನ್ನ ಒಂದೇ ಇದರಲ್ಲಿ ಪಳಗಿಸಿ ಅವನ್ನ ಅಲ್ಲೇ ಸ್ಟಾಕ್ ಫೀಡಿಂಗ್ ಮಾಡಿ ಅಲ್ಲೇ ಮೇಂಟೈನ್ ಮಾಡಿ ಮಾವುತ್ರದ್ದು ಕ್ವಾರ್ಟರ್ಸು ಎಲ್ಲ ಮಾಡಿ ಒಂದು ದೊಡ್ಡ ಇದನ್ನೇ ಮಾಡಿಬಿಡಿ, ವ್ಯವಸ್ಥೆನೇ ಮಾಡಿ, ಇನ್ಫ್ರಾಸ್ಟ್ರಕ್ಚರೇ ಮಾಡಿ ಅಂತ ನಾವು ಹೇಳುತ್ತಿದ್ದೀವಿ. ಅದಕ್ಕೆ ಒಪ್ಪಲ್ಲ ಅವರು. ಅದಕ್ಕೆ ಏನಾರು ಆ್ಯನಿಮಲ್ ರೈಟ್ಸ್ ಅವರು ಅಪೋಸ್ ಮಾಡ್ತಾರೆ, ಆನೆಗಳನ್ನ ಹಂಗೆ ಟ್ರಾಂಕ್ವಲೈಸ್ ಮಾಡಿ ಪಳಗ್ಸೋಂಗಿಲ್ಲ, ಸ್ಟಾ ಕಟ್ಟು ಹಾಕೋ ಹೋಗಿಲ್ಲ ಅಂತೆಲ್ಲ ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಬಟ್ ಇದಕ್ಕೆ ಇದೇನು ಸೂಕ್ತವಾದಂಥ ಇದೇ ಸಿಗ್ತಾ ಇಲ್ಲ, ಉತ್ತರನೇ ಸಿಗ್ತಾ ಇಲ್ಲ, ಸೊಲ್ಯೂಷನ್ನೇ ಸಿಗ್ತಾ ಇಲ್ಲ.
ಸೊಲ್ಯೂಷನ್
ಆಗ ನಾವು ಅದು ಇವತ್ತಿಗೂ ಹೇಳ್ತೀವಿ, ಆನೆ ಧಾಮಗಳನ್ನ ಮಾಡಬೇಕು ಅಂತ, ಸ್ಯಾಂಗ್ ಸ್ಯಾಂಕ್ಚುರೀಸ್ ಥರ.
ಸ್ಯಾಂಕ್ಚುರೀಸ್ ಥರ.
ಸ್ಯಾಂಕ್ಚುರೀಸ್ ಅಂದರೆ ದೊಡ್ಡ ಏರಿಯಾ ಬೇಡ, ಒಂದು ಐವತ್ತು ಎಕರೆ ಸಾಕು. ಪಕ್ಕದಲ್ಲಿ ನೀರು ಇರಬೇಕು, ನದಿ ಇರಬೇಕು, ಹೋಗಿ ದಿನ ಮೈ ತೊಳಿಬೇಕು, ಕರ್ಕೊಂಡೋಗಿ ಮಾವುತರು ಎರಡು ಸಲ ಮ ನದಿನಲ್ಲಿ ಮಿಂದು ಬರಬೇಕು, ಅವು ಈಜಾಡಬೇಕು, ತೊಳಿಬೇಕು ಅವನ್ನೆಲ್ಲ ಕ್ಲೀನಾಗಿ, ಮತ್ತೆ ಬಂದು ಕಟಾಕಬೇಕು, ಫುಡ್ ಕೊಡಬೇಕು. ಅದಕ್ಕೆ ಟೂರಿಸ್ಟ್ಗಳು ಬರೋ ಹಂಗೆ ಮಾಡಬೇಕು, ಟೂರಿಸ್ಟ್ಗಳಿಗೆ ಎಂಟ್ರಿ ಟಿಕೆಟ್ ಮಾಡಬೇಕು. ಅದರಿಂದನೂ ಕೂಡ ಸ್ವಲ್ಪ ಖರ್ಚು ವೆಚ್ಚದು ಇದಾಗುತ್ತೆ. ಸರ್ಕಾರನೂ ಕೊಡಬೇಕು. ಇಲ್ಲದ್ರೆ C S R L corporate social ರೆಸ್ಪಾನ್ಸಿಬಿಲಿಟಿನಲ್ಲಿ ಯಾವ್ದಾರು ಕಾರ್ಪೊರೇಟ್ ಅವ್ರ ಹತ್ರ ಆನೆಗಳನ್ನ ದತ್ತು ತಗೊಳ್ಳೋವಂಥ ವ್ಯವಸ್ಥೆನೂ ಮಾಡಬೇಕು. ಇವೆಲ್ಲ ಮಾಡಬೇಕು. ಅದಕ್ಕೆ ಕೆಪ್ ಕೆಪಾಸಿಟಿ ಬೇಕು ಸರ್ಕಾರದಲ್ಲಿ ಇರೋ ಮಂತ್ರಿಗೆ. ಬರೀ ಹೇಳ್ಕೊಂಡು ತಿರುಗಿದ್ರೆ ಸಾಲದು, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ತಾರೆ. ಪ್ರಾಕ್ಟಿಕಲಾಗಿ ಇದುವರೆಗೂ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಏನೂ ಮಾಡಿಲ್ಲ ಯಾರು. ದಿನ ಮಾನವನ ಸಾವು, ಆನೆಗಳ ಸಾವು ನಡೀತಾನೇ ಇದೆ.
ಅಂದಾಜು ಆಲೂರು ತಾಲೂಕಲ್ಲಿ ಎಷ್ಟು ಸಾವಾಗಿರ್ಬೋದು ಆನೆ ದಾಳಿಯಿಂದ?
ಆನೆ ಇಲ್ಲಿ ಆನೆದಾಳಿಯಿಂದ ಒಟ್ಟು ಸಕಲೇಶ್ಪುರ, ಆಲೂರು, ಬೇಲೂರೆಲ್ಲ ಸೇರಿ ಒಂದು ಎಪ್ಪತ್ತೈದು ಜನ ಸತ್ತೋಗಿದ್ದಾರೆ.
ಎಷ್ಟು ವರ್ಷದಲ್ಲಿ?
ಒಂದು ಮೂವತ್ತು ವರ್ಷದಲ್ಲಿ ಎಪ್ಪತ್ತೈದು ಎಂಬತ್ತು ಜನ ಸತ್ತೋಗಿದ್ದಾರೆ.
ಬೆಳೆ ಹಾನಿ ಆಗಿರೋದು, ನಾಶ ಆಗಿರೋದು ಲೆಕ್ಕಕ್ಕೆ ಇಲ್ಲ.
ಕೋಟ್ಯಾಂತರ ರೂಪಾಯಿ ಅದು ಲೆಕ್ಕಕ್ಕಿಲ್ಲ. ಕೋಟ್ಯಾಂತರ ಒಂದು ಮೂ ಆಗಿದೆ, ಒಂದು ಐವತ್ತು ಅರವತ್ತು ಒಂದು ಹಂಡ್ರೆಡ್ ಕ್ರೋಡ್ಸು ಪ್ರತಿ ವರ್ಷ ಕೊಡ್ತಾರಲ್ಲ.
ಆ ಸಮೀಕ್ಷೆ ಮಾಡಿದಾರ ಏನಾದ್ರು? ಸಮೀಕ್ಷೆ ಮಾಡಿದ್ರು.
ಎಲ್ಲದು ಸ್ಟ್ಯಾಟಿಸ್ಟಿಕ್ಸ್ ಇದೆ ಅವ್ರ ಹತ್ರ, ರೆಕಾರ್ಡ್ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿ, ಎಷ್ಟು ಪ್ರತಿ ವರ್ಷ ಯಾವ್ಯಾವ ವರ್ಷದಲ್ಲಿ ಬೆಳೆ ನಾ ನಾ ಆಸ್ತಿ ಪಾಸ್ತಿ ನಾಶ ಇವಕ್ಕೆಲ್ಲ ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳಿ ಇದಿದೆ. ಇದಿಲ್ಲ, ಇದು ಪ್ರತಿ ವರ್ಷ ಏನಾಗ್ತಾ ಇದೆ, ಓಡಿಸೋ ಅಂಥ ಪ್ರಕ್ರಿಯೆಯಲ್ಲಿ ಇದು ಮಾಡ್ತಾ ಇದ್ದಾರೆ. ರ್ಯಾಪಿಡ್ ಆ್ಯಕ್ಷನ್ ಟೀಮ್ ಅಂತ ಮಾಡಿದ್ದಾರೆ. ಆನೆಗಳನ್ನ ಸ್ಪಾಟ್ ಮಾಡೋದಕ್ಕೆ ಅವಕ್ಕೆಲ್ಲ ಒಂದು ಟಿ ವಿ ಸ್ಕ್ರೀನ್ನಲ್ಲಿ ಏನು ಇನ್ಫಾರ್ಮೇಷನ್ ಏನು ಬರುತ್ತೆ, ಕೆಲವಕ್ಕೆಲ್ಲ ಇದು ಬೆಲ್ಟ್ ಹಾಕಿದ್ದಾರೆ, G G P S belt ಹಾಕಿದ್ದಾರೆ. ಅವು ಎಲ್ಲಿದ್ದಾವೆ ಅಂತ ಪೊಸಿಷನ್ ನೋಡ್ಕೊಂಡು ಜಿ ಪಿ ಎಸ್ಸಲ್ಲಿ ಇಂತಿಂಥ ಕಡೆ ಇದೆ ಅಂತ ಅಲರ್ಟ್ ಫೋನಲ್ಲಿ ಅಲರ್ಟ್ ಮಾಡ್ತಾರೆ.
ಒಂದು ವಾರ್ನಿಂಗ್ ಕೊಡೋ ಅಂಥದ್ದು. ಕೆಲವ್ರಿಗೆಲ್ಲ ವಾಟ್ಸಪ್ಪಲ್ಲಿ ಎಲ್ಲರನ್ನೂ ಆಯಾ ಹಳ್ಳಿನಲ್ಲಿ ಒಂದು ಐದು ಆರು ಜನರನ್ನ ವಾಟ್ಸಪ್ ಗ್ರೂಪಿಗೆ ಸೇರಿಸ್ಕೊಂಡು ಅವ್ರ ವಾಟ್ಸಪ್ ಗ್ರೂಪಲ್ಲಿ ಅವ್ರಿಗೆ ಮೆಸೇಜ್ ಕೊಡ್ತಾರೆ, ಆನೆಗಳು ಇಲ್ಲಿದೆ ಎಚ್ಚರಿಕೆ, ಸಂಜೆ ಯಾರು ತ ಲೇಟಾಗಿ ಹಾಸನದಿಂದ ಬೇರೆ ಕಡೆಯಿಂದ ಹಳ್ಳಿಗೆ ಹೋಗೋರು ಹುಷಾರಾಗಿ ಹೋಗಬೇಕು, ಆನೆ ಇಂಥ ಜಾಗದಲ್ಲಿದೆ ನಿಮ್ಮ ಹಳ್ಳಿನಲ್ಲಿ ಅಥವಾ ಪಕ್ಕದ ಹಳ್ಳಿನಲ್ಲಿ ಅಂತ ಮೆಸೇಜ್ ಬರ್ತಾ ಇರುತ್ತೆ. ಆ ಮೆಸೇಜ್ನ ನೋಡ್ಕೊಂಡ್ರು ಅನುಕೂಲ. ಇದನ್ನು ಹೆಂಗೆ ಮೆಸೇಜ್ಗಳು ಕೊಡ್ತಾರೆ ಅಂದರೆ, ಒಂದು ರ್ಯಾಪಿಡ್ ಆ್ಯಕ್ಷನ್ ಟೀಮಲ್ಲಿ ಕೆ ವರ್ಕರ್ಸ್ ಇದ್ದಾರೆ, ಅವ್ರು ಆನೆ ಹಿಂದೆನೇ ಹೋಗ್ತಾ ಇರ್ತಾರೆ. ಆನೆನ ಇದು ಎಲ್ಲೆಲ್ಲಿದ್ದಾವೆ ಅಂತ ಹೇಳಿ, ಎಷ್ಟಿದ್ದಾವೆ, ಎಲ್ಲಿದ್ದಾವೆ, ಯಾವ ಆನೆ ಎಲ್ಲಿದೆ ಅಂತ ಅನ್ನೋದನ್ನು ಅಲ್ಲಿಗೆ ಇದು ಮಾಡ್ತಾ ಇರ್ತಾರೆ, ಮೆಸೇಜ್ ಮಾಡ್ತಾ ಇರ್ತಾರೆ. ಸೊ ಅವ್ರು ಹೇಳಿದ ಪ್ರಕಾರನೇ ಇವರು ಅಲ್ಲಿ ಇದನ್ನು ಸ್ಪಾಟ್ ಮಾಡ್ತಾರೆ ಮ್ಯಾಪಲ್ಲಿ. ಮ್ಯಾಪಲ್ಲಿ ಸ್ಪಾಟ್ ಮಾಡಿ ಅಲರ್ಟ್ ಅಲರ್ಟ್ ಮೆಸೇಜ್ನ ಆಯಾ ಹಳ್ಳಿಗಳಿಗೆ ಕೊಡ್ತಾರೆ. ಈ ಥರ ಮಾಡ್ತಾ ಇದ್ದಾರೆ. ಇದರಿಂದ ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಸಾವು ನೋವು ತಪ್ಪಿದೆ ಸ್ವಲ್ಪ ಪ್ರಮಾಣದಲ್ಲಿ.
ಸ್ವಲ್ಪ ಪ್ರಮಾಣದಲ್ಲಿ.
ಆದರೆ ಇದು ಅಲ್ಟಿಮೇಟ್ ಸೊಲ್ಯೂಷನ್ ಅಲ್ಲ, ಇದು ಶಾಶ್ವತವಾದಂಥ ಒಂದು ಪರಿಹಾರದ ಕ ಕ್ರಮನ ಇವರು ಅರಣ್ಯ ಸರ್ಕಾರ ತಗೋಬೇಕು. ಅದಕ್ಕೆ ಸ ತಗೋಬೇಕಾದ್ರೆ ಸಾಕಷ್ಟು ಇದು ಬಡ್ಜೆಟ್ ಬೇಕು ಅದಕ್ಕೆ. ಈಗೇನು ಒಂದು ಏನು ಮಾಡಿದರು, ರೈಲ್ ಇದನ್ನು ಮಾಡಿದರು, ರೈಲ್ ಕಂಬಿಗಳನ್ನು ಹಾಕಿ ತಡೆಗೋಡೆ ಮಾಡೋದು. ಈ ನಮ್ಮಲ್ಲೆಲ್ಲ ಮಾಡಾಗಿದೆ ಈಗ ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಹದಿನೈದು ಕಿಲೋಮೀಟ್ರ್ ಮಾಡಿದ್ದಾರೆ ಈಗ. ಇನ್ನೂ ಇದನ್ನು ಹೋಗಬೇಕು, ಒಂದು ಇಪ್ಪತ್ತೈದು ಕಿಲೋಮೀಟ್ರಿಗೆ ಫಸ್ಟ್ ಸ್ಟೇಜಲ್ಲಿ ಸ್ಯಾಂಕ್ಷನ್ ತೊಗೊಂಡಿದ್ದಾರೆ. ಕಾಸ್ಟ್ಲಿ ಅದು, ಅದು ನೋಡ್ಬೇಕು ಹೇಗೆ ವರ್ಕ್ ಆಗುತ್ತೆ ಅಂತ ಓವರ್ the years. ಸ್ವಲ್ಪ ಅಂತೂ ಆ ವರ್ಕ್ ಆಗುತ್ತೆ. ಆನೆಗಳು ಅಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ ರೈಲ್ ಕಂಬಿಗಳನ್ನ ಭೇದಿಸಿ. ಕೊಡಗಿನಿಂದ ಮುಂಚೆ ಆನೆಗಳು ಬರ್ತಾ ಇದ್ವು, ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆದರೆ ಆನೆಗಳನ್ನ ನೀವೆಲ್ಲ ಶಿಫ್ಟ್ ಮಾಡಿದರೆ ಅಲ್ಲಿಂದ ಬಂದು ಇಲ್ಲಿ ಆ ವ್ಯಾಕ್ಯೂಮ್ನ ತುಂಬುವಂಥ ಒಂದು ಪ್ರಕ್ರಿಯೆ ನಡೀತಾ ಇತ್ತು. ಈಗ ರೈಲ್ ಕಂಬಿಗಳು ಹಾಕಿರೋದ್ರಿಂದ ಎಲ್ಲ ಮಾರ್ಗದಲ್ಲೂ ಆನೆಗಳು ಬರೋಕ್ಕಾಗಲ್ಲ, ಆನೆಗಳು ಅಲ್ಲಿಂದ ವಾಪಸ್ ಹೋಗ್ತವೆ. ಆನೆಗೆ ಒಂದು ಇದು ತಡೆ, ಅದು ರೈಲು ರೈಲ್ ಕಂಬಿಗಳದ್ದು ಬೇಲಿ ಈಗ ಬೇಲಿ ನಿರ್ಮಾಣ ಮಾಡಿದ್ದಾರೆ. ಇದು ಮತ್ತು ಕೆ ಭಾಳಷ್ಟು ಜನ ಖಾಸಗಿನಲ್ಲಿ ನಾವೆಲ್ಲ ಎಲೆಕ್ಟ್ರಿಕ್ ಫೆನ್ಸ್ಗಳನ್ನ ಮಾಡ್ಕೊಂಡಿದ್ದೀವಿ. ಎಲೆಕ್ಟ್ರಿಕ್ ಫೆನ್ಸಿಂದ ದನಗಳದ್ದು ಕಾಟ ಕಡಿಮೆ ಆಗಿದೆ, ಆನೆದು ಕಾಟ ಕಡಿಮೆ ಆಗಿದೆ. ನಮ್ಗೆ ಆನೆ ಅಂತ ದೊಡ್ಡ ಡ್ಯಾಮೇಜ್ ಮಾಡದೇ ಇದ್ದರು ಪ್ರಾಣ ಭಯ ಇದೆ ಒಂದು. ಆಮೇಲೆ ಕೆಲಸಗಾರರು ಕೆಲಸ ಮಾಡೋ ಟೈಮಲ್ಲಿ ಬಂದರೆ ಕೆಲಸನೇ ಆಗೋಲ್ಲ, ಮತ್ತು ಭಯ ಭೀತರಾಗ್ತಾರೆ, ಮತ್ತು ವಾಪಸ್ ಕೆಲಸ ಕರ್ಸೋದು ಕಷ್ಟ. ಆಮೇಲೆ ದನಗಳು ಬೇಲಿನ ಮುರ್ಕೊಂಡು ಬರೋ ಅಂಥದ್ದು ನಡೀತಾ ಇತ್ತು ಹಿಂದಿನಿಂದ. ಅದಕ್ಕಾಗಿ ನಾವೆಲ್ಲ ಎಲೆಕ್ಟ್ರಿಕ್ ಫೆನ್ಸನ್ನು ಆಪ್ ಆಪ್ ಮಾಡ್ಕೊಂಡ್ವಿ. ಎಲೆಕ್ಟ್ರಿಕ್ ಫೆನ್ಸ್ ಮಾಡಿದ್ಮೇಲೆ ರಿಪೀಟೆಡಾಗಿ ಎಲೆಕ್ಟ್ರಿಕ್ ಶಾಕ್ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಆನೆಗಳು ಇದು ಬೇಡ ಬೇಡ ಸವಾಸ ಅಂತೇಳಿ ಈ ಜಾಗನೇ ಬಿಟ್ಬಿಟ್ಟು ಎಲ್ಲ ಅಪರೂಪಕ್ಕೆ ಬರುತ್ತೆ, ಒಂದು ಎರಡು ಆನೆ ಎಲ್ಲ ಒಂದು ವರ್ಷದಲ್ಲಿ ಒಂದು ಸಾಲಿ ಎರಡು ಸಾಲಿ ಬರುತ್ತೆ, ಈ ಥರ ಆಗ್ತಾ ಇದೆ. ಬಟ್ ಶಾಶ್ವತ ಆದಂಥ ಪರಿಹಾರನ ಬಹಳ ಇದಕ್ಕೆ ಆಸಕ್ತಿ ಇಟ್ಕೊಂಡು ಸರ್ಕಾರದಲ್ಲಿರೋ ಅರಣ್ಯ ಮಂತ್ರಿಗಳು ಇದಕ್ಕೇನಾದರೂ ಮಾಡಿ ಹೋರಾಟ ಮಾಡಿ ಒಂದು ಐನೂರು ಕೋಟಿ ಫಸ್ಟು ಒಂದು ಬಡ್ಜೆಟನ್ನು ಸ್ಯಾಂಕ್ಷನ್ ಮಾಡಿಸಿ ಸೆಂಟ್ರಲಿಂದನೋ ಇದರಿಂದನೋ ಪರ್ಮಿಷನ್ ತೊಗೊಂಡು ಈ ಆ್ಯನಿಮಲ್ ರೈಟ್ಸ್ ಗ್ರೂಪ್ಗೆ ಹೆದರದೇನೆ ಕೋರ್ಟ್ನಲ್ಲಿ ಏನಾದರೂ ಇದು ಹಾಕ್ಕೊಂಡು ಅದಕ್ಕೆ ಈಗ ಏನಾದರೂ ನೀವು ಅದನ್ನು ಹಾಕದೇ ಇದ್ದರೆ ಅಪೋನೆಂಟ್ ಪಾರ್ಟಿ ಮ ಅರ್ಜಿ ಹಾಕಿ ಪೆಟಿಷನ್ ಹಾಕಿದರೆ ಅವನು ಪೆಟಿಷನ್ here ಮಾಡಿ ತೀರ್ಮಾನ ಕೊಟ್ಬಿಡ್ತಾರೆ. ಅದ್ರ ಬದಲಿಗೆ ಇದು ಇದನ್ನು ಹಾಕ್ಕೊಂಡ್ರೆ ನಾವು
ತೀರ್ಮಾನನೇ ಮಾಡ್ದಂಗೆ ಮುಂಚೆನೆ ಹಾಕೊಂಬೋದಲ್ಲ ಅಂತಾರ.
ಹಾಕೊಂಡ್ರೆ ಇವ್ರನ್ನು ನಿಮ್ಮನ್ನು ಕಾಲ್ ಮಾಡಿ ಕಾಲ್ ಮಾಡ್ತಾರೆ ಅಂತ. ಹ್ಞೂ ಅದನ್ನೆಲ್ಲ ಇದು ಮಾಡಿಕೊಂಡು ಇವರು ಮುಂದೆ ಹೋಗ್ಬೇಕಿದು, ಏನಾದರೂ ಒಂದು ಮಾಡ್ಬೇಕು. ಶ್ರೀಲಂಕಾದಲ್ಲಿ ಮಾಡಿದ್ದಾರೆ ಇದು. ಶ್ರೀಲಂಕಾದಲ್ಲಿ ಈ ಆರ್ಫನ್ ಎಲಿಫೆಂಟ್ ಎಲಿಫೆಂಟ್ಸ್ಗೆ ಆರ್ಫನೇಜ್ ಮಾಡಿದ್ದಾರೆ.
ಹ್ಮ್.
ಆರ್ಫನ್ ಎಲಿಫೆಂಟ್ಸ್ ಅಂದರೆ ಈಗ ಬೇಬಿ ಎಲಿಫೆಂಟ್ಸು ತಾಯಿ ಇಲ್ದೇ ಕಾಡಲ್ಲಿ ಸಿಕ್ಕಿರುತ್ತೆ ಅಥವಾ ಗಾಯ ಆಗಿರೋ ಎಲಿಫೆಂಟು ಅಂಥವನ್ನೆಲ್ಲ ತಂದು ಶುಶ್ರೂಷೆ ಮಾಡಿ ಅಲ್ಲೇ ಬೆಳೆಸಿ ಪಳಗಿಸ್ಬಿಟ್ಟು ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಎಂಬತ್ತು ಆನೆನ ಬರೀ ಇಪ್ಪತ್ತೈದು ಎಕರೆ ಜಾಗದಲ್ಲಿ ಮೇಂಟೈನ್ ಮಾಡ್ತಾ ಇದ್ದಾರೆ ಒಂದು ಹೊಳೆ ಪಕ್ಕ. ಟೂರಿಸ್ಟ್ಗಳು ಸಾವಿರಾರು ಜನ ಟೂರಿಸ್ಟ್ಗಳು ಬರ್ತಾರೆ. ಇನ್ ಡಾಲರ್ಸ್ ಟು ಫಾರಿನ್ ಎಕ್ಸ್ಚೇಂಜಲ್ಲಿ ದುಡ್ಡು ಬರುತ್ತೆ ಅವರಿಗೆ, ಭಾಳಷ್ಟು ದುಡ್ಡು ಆಗ್ತಾ ಇದೆ. ಇಂಡಿಯಾದಲ್ಲಿ ಯಾವ್ಯಾವುದಕ್ಕೂ ನಾವು ಖರ್ಚು ಮಾಡ್ತೀವಿ. ಇದು ಒಂದು ಮಿಸೈಲ್ ತಯಾರು ಮಾಡೋಕ್ಕೆ ಐನೂರು ಕೋಟಿ ಖರ್ಚು ಮಾಡ್ತೀವಿ. ಅದನ್ನು ಯೋಚನೆ ಇಟ್ಕೊಂಡು ಇದು ಮಾಡೋಕ್ಕಾಗಲ್ವ ನಾವು?
ಹೌದು.
ಖಂಡಿತ ಮಾಡ್ಬೋದು. ಯಾವ್ಯಾವುದಕ್ಕೂ ಗ್ಯಾರಂಟಿ ಸ್ಕೀಮ್ಗೆ ಐವತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ, ಇದಕ್ಕೊಂದು ಅದರಲ್ಲಿ ಒಂದು ಐನೂರು ಕೋಟಿ ತೆಗಿಯೋಕ್ಕಾಗಲ್ವ?
ಆರಾಮ್.
ಮಾಡ್ಬೋದು. ಅದಕ್ಕೆ ವಿಲ್ಲಿಲ್ಲ, ಆ ಮನಸ್ಸಿಲ್ಲ, ಮನಸ್ಸಿನ ಇಚ್ಛಾಶಕ್ತಿ ಇಲ್ಲ. ಇಚ್ಛಾಶಕ್ತಿ ಇರೋವಂಥ ಇವ್ರಾಗಬೇಕಷ್ಟೆ.
ಓಕೆ, ನಿಮ್ಮ ಮೇಲೆ ಎಷ್ಟ್ ಹಾಗಾದ್ರೆ ಕೇಸು ಗೀಸು ಅಂತ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ,
ಮುಂಚೆ ಯಾರೂ ಹಾಕಿಲ್ಲ. ಓಕೆ, ಹಾಂ, ಅಂದರೆ ನ್ಯಾಯಬದ್ಧವಾಗಿಯೇ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ.
ಯಾರೂ ಇದು ಮಾಡಿಲ್ಲ. ಹೌದೌದು, ಅಷ್ಟು ನಾವು ಯಾವುದೇ ವಯಲೆಂಟ್ ಆಗಲಿ ಇನ್ನೊಂದಾಗಲಿ ತುಂಬ ಕಾನೂನಿಗೆ ವಿರೋಧವಾಗಿ ಎಲ್ಲೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್. ಇವಾಗ ಹೋರಾಟದವರು ಅಂತ
ಎಲ್ಲನೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೇ ನಾವು ಇದು ಮಾಡಿರೋದು, ಡಿಪ್ಲೊಮ್ಯಾಟಿಕ್ ಆಗಿ ಮಾಡಿರೋ ಅಂಥ ಹೋರಾಟಗಳಿವು.
ನೀವು ಸ್ವಲ್ಪ ಎಜುಕೇಟೆಡ್ ಆಗಿರೋದ್ರಿಂದ ಸ್ವಲ್ಪ ಡಿಪ್ಲೊಮೆಟಿಕ್ ಆಗಿ ಮ್ಯಾನೇಜ್ ಮಾಡಿದ್ದೀರಾ.
ಹೌದೌದು, ಡಿಪ್ಲೊಮಸಿ. ಆಮೇಲೆ ನಮಗೂ ನಮ್ಮ ಜೀವನ ಮಾಡೋದು ಹೊರೆಯೋದಕ್ಕೂ ಬೇರೆ ಬೇರೆ ನಮಗೆ ಇದಿದಾವಲ್ಲ, ಕೆಲಸಗಳಿದಾವಲ್ಲ, ಹಾಗಾಗಿ ಅದೆಲ್ಲ ಯೋಚನೆ ಮಾಡ್ಕೊಂಡು ನಾವು ಮಾಡಿರೋದು.